ಬಿಲ್ಲು ಬಾಣಗಳನ್ನು ಕೆಳಕ್ಕೆ ಹಾಕಿ ದುರ್ಯೋಧನ ಮತ್ತು ರಾಧೇಯನನ್ನು ದೂರದಿಂದಲೇ ಕರೆದ ದ್ರೋಣರು, ಓ ವೀರರೇ, ಇನ್ನು ಮುಂದೆ ಎಚ್ಚರಿಕೆಯಿಂದ ನಿಮ್ಮನ್ನು ನೀವು ರಕ್ಷಿಸಿಕೊಳ್ಳಿ ಎಂದು ಕೂಗಿ ಹೇಳಿ ರಥದ ಮುಂಭಾಗದಲ್ಲಿ ಯೋಗ ಮುದ್ರೆಯಲ್ಲಿ ಕುಳಿತನು. ಅವನ ಮನಸ್ಸು ಜೀವನವನ್ನು ಕೊನೆಗಾಣಿಸುವ ಯೋಚನೆಯಲ್ಲಿದ್ದಿತು. ಮನಸ್ಸನ್ನು ನಿಗ್ರಹಿಸಿ ಸುತ್ತಮುತ್ತಲಿನ ಘಟನೆಗಳು ಬಾಧಿಸದಂತೆ ಕಲ್ಲಾದನು. ದೃಷ್ಟದ್ಯುಮ್ನನು ಕತ್ತಿಯನ್ನು ಹಿಡಿದು ಆಚಾರ್ಯನನ್ನು ಕೊಲ್ಲುವುದಕ್ಕೆಂದು ಧಾವಿಸಿ ಬಂದನು. ಆಚಾರ್ಯನ ಬಗ್ಗೆ ಉಕ್ಕಿ ಬಂದ ಕರುಣೆಯಿಂದ ಅರ್ಜುನನು, ದ್ರೋಣರನ್ನು ಕೊಲ್ಲಬೇಡ, ಜೀವಂತವಾಗಿ ಸೆರೆಹಿಡಿ, ಆದರೆ ಕೊಲ್ಲಬೇಡ ಎಂದು ರಥದಿಂದ ಜಿಗಿದು ಭಯದಿಂದ ಕೂಗಿಕೊಂಡನು. ಅದನ್ನು ಕೇಳಿಯೂ ಕೇಳದವನಂತೆ ಸತ್ವವನ್ನು ಕಳೆದುಕೊಂಡಿದ್ದ ದೇಹದ ತಲೆಕೂದಲನ್ನು ಹಿಡಿದು ಏನನ್ನೂ ಮಾತನಾಡದಂತಿದ್ದ ದ್ರೋಣರ ಶಿರವನ್ನು ದೃಷ್ಟದ್ಯುಮ್ನನು ಒಂದೇ ಒಂದು ಬಾರಿ ಜೋರಾಗಿ ಬೀಸಿದ ಖಡ್ಗದಿಂದ ತಲೆಯನ್ನು ಕತ್ತರಿಸಿ ಹಾಕಿದನು. ಜ್ವಲಂತವಾದ ಬೆಳಕೊಂದು ಮೇಲೆದ್ದು ಆಕಾಶದಲ್ಲಿ ಲೀನವಾಯಿತು. ದ್ರೋಣರು ಅಲ್ಲಿ ನೆರೆದಿದ್ದ ಋಷಿಗಳಲ್ಲಿ ಒಬ್ಬರಾಗಿ ಹೋದರು. ರಣರಂಗದಲ್ಲಿ ನಡೆದುದೆಲ್ಲವನ್ನೂ ಕಾಣುವಂತೆ ವರವನ್ನು ಪಡೆದಿದ್ದು ಸಂಜಯನಿಗೆ ಮಾತ್ರ. ಆದ್ದರಿಂದ ದ್ರೋಣರ ಜೀವ ಅಂದರೆ ಆತ್ಮವು ಆಕಾಶಕ್ಕೆ ಹೋಗುವುದು ಕಾಣಿಸಿತು. ಯುಧಿಷ್ಠಿರ, ಧನಂಜಯ, ಕೃಪ ಮತ್ತು ಕೃಷ್ಣನ ಹೊರತಾಗಿ ಇತರರಿಗೆ ಏನೂ ತಿಳಿಯಲಿಲ್ಲ. ದೃಷ್ಟದ್ಯುಮ್ನನ ಮೈಯೆಲ್ಲವೂ ದ್ರೋಣನ ರಕ್ತದಿಂದ ತೊಯ್ದು ಹೋಯಿತು. ಒಂದು ಕೈಯಲ್ಲಿ ಕತ್ತಿಯನ್ನು, ಇನ್ನೊಂದು ಕೈಯಲ್ಲಿ ದ್ರೋಣನ ತಲೆಯನ್ನು ಹಿಡಿದುಕೊಂಡ ಎಲ್ಲರಿಗೂ ತೋರಿಸಿ ಅವನು ರಥದಿಂದ ಕೆಳಕ್ಕೆ ನೆಗೆದನು. ಎರಡೂ ಕಡೆಯ ವೀರರು ಹಾಹಾಕಾರ ಮಾಡುತ್ತಿರುವಾಗಲೇ ದ್ರೋಣರ ತಲೆಯನ್ನು ಜೋರಾಗಿ ಕೌರವರ ಕಡೆಗೆ ಎಸೆದನು. ಕೌರವರು, ಕರ್ಣನು, ಅವರ ಕಡೆಯ ಸೈನಿಕರೆಲ್ಲರೂ ಭಯದಿಂದ ರುಂಡವನ್ನು ನೋಡಲಾರದೆ ಎಷ್ಟು ಸಾಧ್ಯವೋ ಅಷ್ಟು ದೂರ ಓಡಿ ಹೋಗುತ್ತಿದ್ದರು. ದೃಷ್ಟದ್ಯುಮ್ನನು ಕೈಯಲ್ಲಿರುವ ಖಡ್ಗವನ್ನು ಬೀಸುತ್ತಾ ಸಿಂಹನಾದವನ್ನು ಮಾಡುತ್ತಿದ್ದನು. ಭೀಮನು ಓಡಿ ಹೋಗಿ ಅವನನ್ನು ಗಾಢವಾಗಿ ಆಲಿಂಗಿಸಿಕೊಂಡನು. ಇಬ್ಬರೂ ಉನ್ಮತ್ತರಂತೆ ಕುಣಿದರು. ಭೀಮನು, ಮಿತ್ರ, ಅದೃಷ್ಟವಶದಿಂದ ನಿನ್ನ ಪ್ರತಿಜ್ಞೆ ಪೂರ್ಣವಾಯಿತು. ಕರ್ಣನು ಸತ್ತ ಮೇಲೊಮ್ಮೆ, ದುರ್ಯೋಧನನು ಸತ್ತ ಮೇಲೊಮ್ಮೆ ಇಬ್ಬರೂ ಆಲಿಂಗಿಸಿಕೊಳ್ಳೋಣ ಎಂದನು.
ಇತ್ತ ಕಡೆ ದ್ರೋಣನ ಮಗನು ಪಾಂಡವರ ಸೈನಿಕರ ಜೊತೆ ಯುದ್ಧ ಮಾಡುತ್ತಿದ್ದಾಗ ಏನೋ ಆಯಿತು ಎಂದು ಎಲ್ಲರೂ ಒಂದೇ ಸಮನೆ ಓಡುತ್ತಿದ್ದುದನ್ನು ಕಂಡು ಓಡುತ್ತಿದ್ದವರನ್ನು ಕಂಡು ತನ್ನ ಕೈಯಿಂದ ನಿಲ್ಲಿಸಿ ಕೇಳಿದರೂ ಯಾರೂ ಹೇಳದೆ ತಡಬಡಿಸಿ ಹೆದರಿಕೆಯಿಂದ ಓಡುತ್ತಿದ್ದರು. ಅದರಲ್ಲಿ ದುರ್ಯೋಧನ ಮತ್ತು ಕರ್ಣನೂ ಅಶ್ವತ್ಥಾಮನಿಗೆ ಏನೂ ಹೇಳದೇ ಓಡುತ್ತಿದ್ದರು. ಕೊನೆಗೆ ಡೇರೆಗೆ ಹೋಗಿ ದುರ್ಯೋಧನನನ್ನು ಸಮಾಧಾನದಿಂದ ಕೇಳಿದಾಗ ನಡೆದುದನ್ನೆಲ್ಲ ಹೇಳಿದನು. ಕಾಲ್ತುಳಿತಕ್ಕೆ ಸಿಕ್ಕ ಹಾವು ಹೆಡೆ ಎತ್ತಿ ಹೇಗೆ ತನ್ನ ರೋಷವನ್ನು ತೋರಿಸುತ್ತದೆಯೋ ಅದರ ನೂರರಷ್ಟು ರೋಷವನ್ನು ದ್ರೋಣನ ಪುತ್ರನಾದ ಅಶ್ವತ್ಥಾಮನು ಎದ್ದು ನಿಂತು ತೋರಿಸಿದನು. ಎಂಬತ್ತೈದು ವರ್ಷದ ಶ್ಯಾಮಲವರ್ಣದ ವೃದ್ಧನು ರಣರಂಗದಲ್ಲಿ ಹದಿನಾರು ವರ್ಷದವನಂತೆ ಸಂಚರಿಸಿ ಯುದ್ಧ ಮಾಡಿ ಸುಮಾರು ಇಪ್ಪತ್ತೈದು ಸಾವಿರ ಸೈನಿಕರನ್ನು, ಹತ್ತು ಸಾವಿರ ಆನೆ, ಹತ್ತು ಸಾವಿರ ಕುದುರೆಗಳನ್ನು ಸಂಹರಿಸಿದ್ದರು. ಕೊನೆಗೆ ತನ್ನ ಶಿಷ್ಯನ ಕೈಯಿಂದಲೇ ಸತ್ತು ಹೋದರು. ಇದು ಮುಂದಿನ ಭಾಗದಲ್ಲಿ ಮುಂದುವರಿಯುವುದು.